Welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಒಂದೇ ವಿಡಿಯೋದಲ್ಲಿ ಬೇಸಿಕ್ ಮೂರು ಡಿಸೈನು ಬೇಸಿಕ್ ಸ್ಟಿಚಸ್ ಇರುತ್ತೆ. ಖಂಡಿತವಾಗ್ಲೂ ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಈಗ ಯಾರೆಲ್ಲ ನೋಡಿಲ್ಲ, ಹೊಸ್ದಾಗಿ ನೋಡ್ತಾ ಇರೋರಿದ್ದರೆ ತುಂಬಾ ಹೆಲ್ಪ್ ಆಗುತ್ತೆ, ಮತ್ತು ಆರಿ ವರ್ಕ್ ಹೊಸ್ದಾಗಿ ಕಲಿಬೇಕು ಅನ್ನೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ. ಈಗ ಎಲ್ಲ ಫಸ್ಟು ಹಿಂದಿನ ವೀಡಿಯೋಗಳಲ್ಲಿ ನಾನು ಒಂದೊಂದೇ ಸ್ಟಿಚಸ್ಸನ್ನು ತೋರಿಸ್ಕೊಂಡೋಗಿದ್ದೆ. ಈಗ ನಾನು ಒಂದು ವಿಡಿಯೋದಲ್ಲಿ ಮೂರು ಸ್ಟಿಚಸ್ಸನ್ನು ಈಗ ತೋರಿಸ್ಕೊಡ್ತೀನಿ. ಹಾಗಿದ್ರೆ ಈಗ ವಿಡಿಯೋನ ನೋಡೋಣ ಬನ್ನಿ. ಈಗ ವಿಡಿಯೋನ ನೋಡೋಣ. ಜೆರಿ ಥ್ರೆಡ್ಡನ್ನು ತಗೊಂಡಿದ್ದೀನಿ. ಈಗ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಈಗ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ವಿಡಿಯೋನ ಶುರು ಮಾಡ್ಕೊಳ್ಳೋಣ ಬನ್ನಿ. ಈಗ ನೋಡೋಣ. ಈಗ ನೋಡಿ, ಫಸ್ಟು ನಾನು ಚೈನ್ ಸ್ಟಿಚ್ಚನ್ನು ಸ್ಟಾರ್ಟಿಂಗ್ ಬೇಸಿಕ್ ಅಂತಂದರೆ ಚೈನ್ ಸ್ಟಿಚ್ ಅಲ್ವಾ, ಫಸ್ಟು ಚೈನ್ ಸ್ಟಿಚ್ಚನ್ನು ತೋರಿಸ್ಕೊಡ್ತೀನಿ. ನಂತರ ನಾನು ಜಿಗ್ಜಾಗ್ ಸ್ಟಿಚ್ ಇರುತ್ತೆ ಮತ್ತು ಬಟನ್ ಹೋಲ್ ಸ್ಟಿಚ್ ಇರುತ್ತೆ. ನೋಡಿ, ಒಂದು ಬಟನ್ ಹೋಲ್ ಸ್ಟಿಚ್ಚನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದೇ ಮೂರು ಬಂದಿರುತ್ತೆ. ಈಗ ನಾನು ಒಂದು ಚೈನ್ ಸ್ಟಿಚ್ಚನ್ನು ತೋರಿಸ್ಕೊಡ್ತೀನಿ, ಒಂದು ಜಿಗ್ಜಾಗ್ ಸ್ಟಿಚ್ಚು ಮತ್ತು ಸ್ಟೀಮ್ ಸ್ಟಿಚ್ ಬರುತ್ತಲ್ಲ ಆ ಸ್ಟಿಚ್ಚನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡುವಂಥದ್ದು. ಈಗ ನೋಡಿ, ಈಗ ಇಲ್ಲಿ ಚೈನ್ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದು ನಾನು ಇದು ಯಾವುದೇ ನಂಬರ್ ಇಲ್ಲದೆ ಇರುವಂಥ ಐರನ್ ನೀಡಲ್ ಅಂದರೆ ನಿಮಗೆ ಕೊಡ್ತಾರೆ. ಅದರಲ್ಲೂ ನಿಮಗೆ ಒಂದು ಸ್ವಲ್ಪ ಹೆಲ್ಪ್ ಆಗಲಿ ಅಂತೇಳಿ ಈ ನೀಡಲಿಂದ ಯಾವ ರೀತಿ ವರ್ಕ್ ಮಾಡೋದು ಅಂತಲೂ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಫೋರ್ಟೀನ್ ನಂಬರ್ ನೀಡಲನ್ನು ಪೆನ್ನಿಗೆ ಹಾಕಿ ವರ್ಕ್ ಮಾಡಿರುವಂಥದ್ದನ್ನು ನೀವೆಲ್ಲ ನೋಡೇ ಇದ್ದೀರಾ. ಈಗ ನಾನು ಇದಕ್ಕೆ ಏನು ಮಾಡ್ತಾಯಿದ್ದೀನಿ, ಐರನ್ ನೀಡಲನ್ನು ಉಪಯೋಗಿಸಿ ನಿಮಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ಬೇಕು ಅಂತೇಳಿ ನಾನೀಗ ಐರನ್ ನೀಡಲನ್ನು ಉಪಯೋಗಿಸ್ಕೊಂಡು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಅದರಲ್ಲಿ ಇದರಲ್ಲಿ ಏನು ಡಿಫ್ರೆನ್ಸ್ ಏನು ಬರಲ್ಲ. ನೀಟಾಗಿ ವರ್ಕ್ ಅದರಲ್ಲೂ ಮಾಡ್ಬೋದು, ಇದರಲ್ಲೂ ಮಾಡ್ಬೋದು. ನೋಡಿ, ಎಷ್ಟು ನೀಟಾಗಿ ನಾನು ಇದನ್ನು ದಾರನ ಸುತ್ತಿಟ್ಕೊಂಡಿದ್ದೀನಿ. ಯಾಕೆಂದರೆ ಸಣ್ಣದಿರೋದ್ರಿಂದ ಇದು ನಮಗೆ ಮಾಡೋದಕ್ಕೆ ಫಾಸ್ಟಾಗಿ ಮಾಡೋದಕ್ಕೆ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಈ ರೀತಿ ಇಟ್ಕೊಂಡಿದ್ದೀನಿ. ನೋಡಿ, ಚೈನ್ ಸ್ಟಿಚ್ಚು ಒಂದು ಸತಿ ಚುಚ್ಚಿ ನೋಡಿ ತೆಗೆದು ದಾರ ತೆಗೆದ ನಂತರ ಈ ರೀತಿ ರೊಟೇಟ್ ಮಾಡಿ ಪುನಃ ಆ ಕಡೆಗೆ ಬಂದರೆ ನಮಗೆ ಚೈನ್ ಸ್ಟಿಚ್. ಇದು ಬೇಸಿಕ್, ತುಂಬಾ ಫಸ್ಟು ನೀವು ಕಲಿತು ಕೊನೆವರೆಗೂ ಕ್ಯಾರಿ ಮಾಡುವಂಥ ಡಿಸೈನ್ ಅಂದರೆ ಈ chain stitch. Chain stitch base ಮೇಲೇ ನಾವು ಯಾವುದೇ ಡಿಸೈನ್ ಮಾಡಬೇಕಾದ್ರೂ. ನೋಡಿ, ಈಗ ಚೈನ್ ಸ್ಟಿಚ್ ಆಗಿದೆ. ನೋಡಿ, ಇಲ್ಲಿವರೆಗೂ ಚೈನ್ ಸ್ಟಿಚ್ಚನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ, ಕಾಣಿಸ್ತಿದೆಯಾ ಚೈನ್ ಸ್ಟಿಚ್ಚು? ಈಗ ಲಾಕ್ ಹಾಕೋದನ್ನು ನೋಡಿ. ಈಗ ಈ ರೀತಿ ಒಂದು ದಾರದೆಳೆನ ಎಳ್ಕೊಳ್ಳೋಣ. ಎಳ್ಕೊಂಡ ನಂತರ ಅದನ್ನು ಹಾಗೆ ಬಿಟ್ಟು ಅದ್ರ ಒಳಗಡೆಯಿಂದನೇ ಇನ್ನೊಂದು ಸತಿ ನೀಡಲನ್ನು ಹಾಕ್ಬಿಟ್ಟು ನೋಡಿ, ಇದನ್ನು ಹಾಕ್ಬಿಟ್ಟು ಇದನ್ನು ಈ ರೀತಿ ಎಳ್ಕೊಳ್ಳೋ ಅಂಥದ್ದು. ನೋಡಿ, ತುಂಬಾ ಈಸಿಯಾಗಿ ಲಾಕ್ ಆಗೋಯ್ತು. ಲಾಕ್ ಏನು ನೀವು ಲಾಕ್ ಮಾಡ್ತೀರಲ್ಲ, ಈ ಲಾಕ್ ಮಾಡೋದ್ರಿಂದ ನಿಮ್ಮ ಏನೇ ಆರಿ ವರ್ಕ್ ಡಿಸೈನ್ ಮಾಡಿದ್ರೂ ನಿಮಗೆ ತುಂಬಾ ನೀಟಾಗಿ ಬರುತ್ತೆ. ಮತ್ತು ಒಂದು ನೀಟಾಗಿ ನೀವು ಆರಿ ನಾಟನ್ನು ಹಾಕಿಲ್ಲ ಅಂತಂದರೆ ನಾವು ಏನು ಹಾಕಿದ್ದೀವಲ್ಲ ನೋಡಿ, ಆರಿ ನಾಟ್ ಆಗಿರೋದ್ರಿಂದ ನಾವು ಎಷ್ಟು ಎಳೆದ್ರೂ ಅದು ಬಿಚ್ಕೊಂಡು ಹೋಗಲ್ಲ. ಇಲ್ಲ ಅಂದರೆ ಸ್ವಲ್ಪ ಒಂದು ಸ್ವಲ್ಪ ಪ್ರೆಸ್ ಆದರೆ ಸಾಕು, ಇಡೀ ಡಿಸೈನ್ ಏನಿದೆ ಎಲ್ಲ ಬಿಚ್ಕೊಂಡು ಹೋಗ್ಬಿಡುತ್ತೆ. ಈಗ ನಾ ನೋಡಿ ಜಿಗ್ಜಾಗ್ ಸ್ಟಿಚ್ಚನ್ನು ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ನಾನು ಈ ರೀತಿ ಬರೆದು ಈಗಾಗಲೇ ನಾನು ತೋರಿಸ್ಕೊಟ್ಟಿದ್ದೀನಿ, ಅದಕ್ಕೆ ನಾನು ಬರಿದಂತೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅನ್ನುವಂಥವ್ರಿದ್ದರೆ ಖಂಡಿತವಾಗ್ಲೂ ಹೇಳಿ, ಅದನ್ನೇ ಒಂದು ವೀಡಿಯೋ ಮಾಡಿ ನಾನು ಬ ಯಾವ ರೀತಿ ಬರೆದು ಎರಡು ಲೈನ್ಸನ್ನು ಹಾಕ್ಬಿಟ್ಟು ಯಾವ ರೀತಿ ಜಿಗ್ಜಾಗ್ ಮಾಡ್ಬೋದು ಅಂತಲೂ ತೋರಿಸ್ಕೊಡ್ತೀನಿ. ಈಗಾಗಲೇ ನಾನು ಹೇಳ್ಕೊಟ್ಟಿರೋದ್ರಿಂದ ಇಲ್ಲಿ ಯಾವುದೇ ನಾನು ಲೈಸ್ ಲೈನ್ಸನ್ನು ಹಾಕಿ ನಾನು ತೋರಿಸ್ತಾ ಇಲ್ಲ. ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಬಿಟ್ಟು ಒಂದು ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡ ನಂತರ ಪುನಃ ಇಲ್ಲಿ ನೋಡಿ ಈ ರೀತಿ ಇಲ್ಲಿ ಬರಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹಾಕಿ ನೋಡಿ ಇಲ್ಲಿ ಒಂದು ಪುಟಾಣಿ ಲಾಕನ್ನು ಹಾಕಿದ್ರೆ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ನೋಡಿದ್ರಲ್ಲ, ತುಂಬಾ ಈಸಿ ಫ್ರೆಂಡ್, ತುಂಬಾ ಈಸಿ. ನಾವೇನೋ ಚೈನ್ ಸ್ಟಿಚ್ ಬೇಸನ್ನು ಕಲಿತೀವಲ್ಲ, ಆದರೂ ಬೇಸ್ ಮೇಲೆ ಪ್ರತಿಯೊಂದು ಡಿಸೈನ್ ಇರುತ್ತೆ. ಆರಿ ವರ್ಕ್ ಅನ್ನೋಂಥದ್ದು ನೋಡೋದಕ್ಕೆ ತುಂಬಾ ನಿಮ್ಗೆ ಅನಿಸ್ಬೋದು ಈ ಡಿಸೈನ್ ಎಲ್ಲ ಯಾವ ರೀತಿ ಮಾಡ್ತಾರೆ, ತುಂಬಾ ಕಷ್ಟ ಇದೆಯಪ್ಪ, ಇದು ಸಹವಾಸನೇ ಬೇಡ ಅಂತ. ಆ ರೀತಿ ಎಲ್ಲ ಮನಸ್ಸು ಮಾಡಿದ್ರೆ ನಮಗೆ ಯಾವ ರೀತಿ ಬೇಕಾದ್ರೂ ನಾವು ಯಾವುದೇ ಡಿಸೈನ್ ಬೇಕಾದ್ರೂ ಕಲಿಬೋದು. ಅದಕ್ಕೋಸ್ಕರ ನೀವು ಯಾವುದೇ ವೀಡಿಯೋನಾಗಲಿ ಪೂರ್ತಿ ವೀಡಿಯೋನ ನೀವು ಅಬ್ಸರ್ವ್ ಮಾಡಿ ನೋಡಬೇಕಾಗತ್ತೆ. ನೋಡಿ ನೋಡಿ ಇದನ್ನು ತೆಗೆದು ಈ ರೀತಿ ಹಾಕ್ಬಿಟ್ಟು ಇಲ್ಲಿ ಈ ರೀತಿ ಬಿಚ್ಕೊಂಡಾಗ ಅದನ್ನು ಅಲ್ಲೇ ಬಿಟ್ಬಿಡಿ. ಬಿಟ್ಬಿಟ್ಟು ಪುನಃ ಅದರೊಳಗಡೆಯಿಂದ ನೋಡಿ ಈ ರೀತಿ ನೀಡಲನ್ನು ಅದರೊಳಗಡೆಗೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಪುನಃ ದಾರನ ತೆಗೆದು ರೊಟೇಟ್ ಮಾಡಿ ಪುನಃ ಅದಕ್ಕೊಂದು ಲಾಕನ್ನು ಮಾಡ್ಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಬರುತ್ತೆ ಡಿಸೈನ್ಸು. ನೋಡಿ, ಈಗ ಈ ರೀತಿನ ಲಾಕ್ ಮಾಡ್ಕೊಂಡು ಇದನ್ನು ಅಷ್ಟೇ ಈ ರೀತಿ ಹಾಕಿ ಇದನ್ನಕ್ಕೆ ಇದಕ್ಕೊಂದು ಲಾಕನ್ನು ಮಾಡ್ಕೋಬೇಕು. ಈಗ ನೋಡಿದ್ರಲ್ಲ, ಚೈನ್ ಸ್ಟಿಚ್ ಆಯಿತು, ಜಿಗ್ಜಾಗ್ ಸ್ಟಿಚ್ ಈ ರೀತಿ ಬರುತ್ತೆ. ಇದಕ್ಕೆ ಲಾಕನ್ನು ಮಾಡ್ಕೊಳ್ಳೋಣ. ಡಬಲ್ ಜಿಗ್ಜಾಗ್ ಸ್ಟಿಚ್ ಯಾವ ರೀತಿ ಬರುತ್ತೆ ಅಂತಲೂ ನಾನು ಮುಂದಿನ ವೀಡಿಯೋಸ್ಗಳಲ್ಲಿ ತೋರಿಸ್ಕೊಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಯಾವ ಡಿಸೈನ್ ಯಾವ ಸ್ಟಿಚಸ್ ಬೇಸಿಕ್ ಬೇಕು ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ಖಂಡಿತವಾಗ್ಲೂ ಅದನ್ನು ತೋರಿಸ್ಕೊಡ್ತೀನಿ. ಈಗ ನೋಡಿ, ಸ್ಟೀಮ್ ಸ್ಟಿಚ್ಚನ್ನು ಹಾಕೋಣ.
ಒಂದೇ ವಿಡಿಯೋದಲ್ಲಿ ನಿಮಗೆ ಮೂರು ಡಿಸೈನ್ ಸಿಗುತ್ತೆ. ಈ ಮೂರು ಡಿಸೈನ್ಸನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದರೆ ತುಂಬಾ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನೋಡಿ, ಈಗ ಇಲ್ಲಿ ಒಂದು ಚೈನ್ ಸ್ಟಿಚ್ಚನ್ನು ಹಾಕೊಂಡು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಮೇನ್ ನಾನು ಆವಾಗಿಂದ ಹೇಳ್ಕೊಂಡು ಬಂದಿದ್ದೀನಿ, ಒಂದು ಚೈನ್ ಸ್ಟಿಚ್ಚು ಇಂದ ಎಲ್ಲ ಡಿಸೈನು ಆಗುವಂಥದ್ದು. ನೋಡಿ, ಈಗ ಪುಟಾಣಿದೊಂದು ಲಾಕ್ ಹಾಕ್ಕೊಂಡು ನಾವೇನು ಮಾಡಬೇಕು, ಇಲ್ಲಿ ಈ ರೀತಿ ಇಲ್ಲಿಗೆ ಜೊತೆಗೆ ಸೇರಿಸೋ ಹಾಗಿಲ್ಲ. ನೋಡಿ, ಇಲ್ಲಿ ಮಧ್ಯಕ್ಕೆ ಮಧ್ಯಕ್ಕೆ ಹಾಕಿದ್ರೆ ಅದು ಸ್ಟೀಮ್ ಸ್ಟಿಚ್ ಆಗುತ್ತೆ. ಹಾಕಿ ಅಲ್ಲೊಂದು ಪುಟಾಣಿ ಲಾಕ್ ಮಾಡ್ಕೋಬೇಕು. ಪುನಃ ಉದ್ದನಾಗಿ ಲಾಕನ್ನು, ಲಾಕಲ್ಲ ಸಾರಿ, ಉದ್ದವಾಗಿ ಚೈನ್ ಸ್ಟಿಚ್, ಲಾಂಗ್ ಚೈನ್ ಸ್ಟಿಚ್ಚನ್ನು ಎಳ್ಕೊಂಡು ಅದಕ್ಕೊಂದು ಲಾಕನ್ನು ಮಾಡಿ ಪುನಃ ಮಧ್ಯ ಸೆಂಟರ್ಗೆ ಬರುತ್ತೆ ನೋಡಿ, ಆ ಸೆಂಟರ್ಗೊಂದು ಚಿಕ್ಕದಾಗಿ ಚೈನ್ ಸ್ಟಿಚ್ಚನ್ನು ಹಾಕೋಬೇಕಾಗತ್ತೆ. ಎಷ್ಟು ಮುದ್ದಾಗಿ ಕಾಣಿಸುತ್ತೆ ಈ ಡಿಸೈನ್. ಈ ಡಿಸೈನ್ಸ್ ಎಲ್ಲನೂ ನಾವು ಇದಕ್ಕೆ ಏನಕ್ಕೆ ಅಂದರೆ ನಾವು ನೆಕ್ ಡಿಸೈನ್ಸ್ಗೆ, ನೆಕ್ ಡಿಸೈನ್ ಬರುತ್ತಲ್ಲ, ಸ್ಲೀವ್ಸ್ ಡಿಸೈನ್ಸ್ ಬರುತ್ತಲ್ಲ, ಅಲ್ಲೆಲ್ಲ ಆ್ಯಡ್ ಮಾಡ್ಕೊಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಮಾಡಿ ಪುನಃ ಅದು ಮಧ್ಯಕ್ಕೆ ನಾವೇನು ಲಾಂಗ್ ಚೈನ್ ಸ್ಟಿಚ್ ಹಾಕಿರ್ತೀವಿ ನೋಡಿ, ಅದರ ಮಧ್ಯ ಸೆಂಟರ್ಗೆ ನಾವು ಇನ್ನೊಂದು ಚೈನ್ ಸ್ಟಿಚ್ಚನ್ನು ಹಾಕೋಬೇಕಾಗತ್ತೆ. ಅದಾದ ನಂತರ ಪುನಃ ಲಾಂಗಾಗಿ ಚೈನ್ ಸ್ಟಿಚ್ ಹಾಕಬೇಕಾಗತ್ತೆ. ಚೈನ್ ಸ್ಟಿಚ್ಗೂ ಸ್ಟೀಮ್ ಸ್ಟಿಚ್ಗೂ ವ್ಯತ್ಯಾಸ ಅಂದರೆ, ಚೈನ್ ಸ್ಟಿಚ್ಚು ಸಿಂಪಲ್ಲಾಗಿ ಒಂದು ಲೈನ್ಸ್ ಬರುತ್ತೆ, ಆದರೆ ಈ ಸ್ಟೀಮ್ ಸ್ಟಿಚ್ಚನ್ನು ನಾವು ನೆಕ್ಲೈನು ಮಾಡಿದಾಗ ಥಿಕ್ನೆಸ್ ಆಗಿ ಬರುತ್ತೆ ಮತ್ತು ಡಿಸೈನ್ ಒಂಥರ ಎಲಿಗೆಂಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ತುಂಬಾ. ಈಗ ಇದಕ್ಕೂ ಇದಕ್ಕೂ ವ್ಯತ್ಯಾಸ ನೀವು ನೋಡ್ಬೋದು. ಆದ್ರೂ ನೀವು ಫಸ್ಟು ಚೈನ್ ಸ್ಟಿಚ್ಚನ್ನೇ ಕಲಿಬೇಕು. ನೀವು ಚೈನ್ ಸ್ಟಿಚ್ ಕಲಿದೆ ಈ ಸ್ಟಿಚ್ಚೆಲ್ಲ ಹಾಕ್ತೀವಿ ಅಂದರೆ ಖಂಡಿತ ಆಗೋದಿಲ್ಲ. ಅದಕ್ಕೋಸ್ಕರ ಫಸ್ಟು ನೀಡಲ್ ಹ್ಯಾಂಡಲ್ ಮಾಡೋದನ್ನು ಕಲಿಬೇಕು, ನಂತರ ನೀವು ಚೈನ್ ಸ್ಟಿಚ್ ಹಾಕೋದನ್ನು ಕಲಿಬೇಕು. ಮಿಕ್ಕಿದ್ದು ನಂತರ ನೀವು ಚೈನ್ ಸ್ಟಿಚ್ಚು ಪರ್ಫೆಕ್ಟಾಗಿ ಬರುತ್ತೆ ಅನ್ನೋದಾದರೆ ನೀವು ಯಾವುದೇ ಸ್ಟಿಚ್ಚನ್ನು ಕೊಟ್ಟರು ನೀವು ಆರಾಮಾಗಿ ಸ್ಟಿಚ್ಚನ್ನು ಮಾಡ್ಕೋಬೋದು. ಈಗ ನೋಡಿ, ಇಲ್ಲಿ ಲಾಕ್ ಮಾಡ್ಕೋಬೇಕು ಪುನಃ ಮಧ್ಯಕ್ಕೆ. ಈಗ ನೋಡ್ತಿದ್ದೀರಲ್ಲ, ಅದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಅನ್ನೋದು ನಿಮಗೆ ಕಾಣಿಸ್ತಾ ಹೋಗ್ತಿದೆ. ಈಗ ನೋಡಿ, ಇಲ್ಲಿಗೆ ನಾನು ಇದನ್ನು ಎಂಡ್ ಮಾಡ್ತೀನಿ ನೋಡಿ. ಪುನಃ ಇದನ್ನು ಫುಲ್ ಕ್ಲಿಯರ್ ಮಾಡಬೇಕಲ್ವ, ಅದಕ್ಕೆ ಇಲ್ಲಿಗೆ ತಂದು ನಾವು ಅದನ್ನು ಪುಟಾಣಿದೊಂದು ಚೈನ್ ಸ್ಟಿಚ್ ಮಾಡಿಕೊಂಡು ಅದಕ್ಕೆ ಈಗ ಲಾಕನ್ನು ಮಾಡ್ಕೊಳ್ಳೋಣ. ಈಗ ಲಾಕನ್ನು ಮಾಡ್ಕೊಂಡ್ಮೇಲೆ ಈಗ ಡಿಫ್ರೆನ್ಸನ್ಸ್ ಡಿಫ್ರೆನ್ಸ್ ಏನಿದೆ ಇದನ್ನು ನೀವೇ ಈಗಲೇ ನೋಡ್ಬೋದು. ಈಗ ನೋಡಿ, ನಾಟ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು not not ಮಾ ಹಾಕೋದನ್ನು ನೀವು ನೀಟಾಗಿ ಕಲಿಬೇಕು. ಈಗ ನೋಡಿ, ನಾನು ತೋರಿಸ್ತಿದ್ದೀನಿ. ಈಗ ನೋಡಿದ್ರಲ್ಲ, ಇದು ನಾರ್ಮಲ್ಲಾಗಿ ಒಂದು ಚೈನ್ ಸ್ಟಿಚ್ ಇದು.
ಈಗ ನೋಡಿ, ಇದು ನಾರ್ಮಲಾಗಿ ಒಂದು ಚೈನ್ ಸ್ಟಿಚ್ ನೋಡ್ತಿದ್ದೀರಲ್ಲ, ಇದು ಜಿಗ್ಜಾಗ್ ಸ್ಟಿಚ್ ಮತ್ತು ಇದು ಸ್ಟೀಮ್ ಸ್ಟಿಚ್. ಒಂದೇ ವಿಡಿಯೋದಲ್ಲಿ ಮೂರು ವಿಧವಾದ ಬೇಸಿಕ್ ಸ್ಟಿಚ್ಚಸನ್ನು ನಾನು ಹೇಳ್ಕೊಟ್ಟಿದ್ದೀನಿ. ಆದಷ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ಫ್ರೀ ಆನ್ಲೈನ್ ಕ್ಲಾಸನ್ನು ನಾನು ಮಾಡ್ತಾ ಇರುವಂಥದ್ದು. ಫ್ರೀಯಾಗಿ ಕ್ಲಾಸ್ಗಳಿಗೆ ತುಂಬಾ ಕಾಸ್ಟ್ ಇದೆ ಫ್ರೆಂಡ್ಸ್. ಇದು ಕಲಿಬೇಕು ನೀವು ಅಂತಂದರೆ ನೀವು ನೋಡಿ ಇಷ್ಟ ಪ್ರತಿಯೊಬ್ಬರು ಪಟ್ಟಿರ್ತೀರ. ಯಾಕೆಂದರೆ ಇದು ನನ್ನ ಅನುಭವ. ಇದೆಲ್ಲನೂ ನಾವು ಕಾಸ್ಟು ಜಾಸ್ತಿ ಇರೋದ್ರಿಂದ ಇದು ಮಾಡಿಸೋದಕ್ಕೆ ನಮ್ಗೆ ಆರಿ ವರ್ಕ್ ಮಾಡಿಸೋದಕ್ಕೆ ತುಂಬಾ ದುಡ್ಡು ಬೇಕಾಗತ್ತೆ. ಬೇ ಬ್ಲೌಸ್ಗೆ ನಾವು ಒಂದು ಬ್ಲೌಸ್ಗೆ ಅಷ್ಟು ಕೊಡಬೇಕು ಅಂದಾಗ ಎಲ್ಲರಿಗೂ ಅನಿಸಿರುತ್ತೆ ನಾವು ಕಲಿತ್ರೆ ಹೇಗೆ ಇದನ್ನು ಅಂತ. ಇದನ್ನು ನೋಡಿ ಈ ನೀಡಲೆಲ್ಲ ಹ್ಯಾಂಡಲ್ ಮಾಡೋಕ್ಕಾಗತ್ತಪ್ಪ ಅಂತೆಲ್ಲ ಬಿಟ್ಟಿರ್ತೀರ. ಆದರೂ ತುಂಬಾ ಈಸಿ ಇದೆ, ಫ್ರೀಯಾಗಿ ಕ್ಲಾಸಸ್ ಸಿಗ್ತಾ ಇದೆ. ಖಂಡಿತವಾಗ್ಲೂ ನೀವು ಯಾವುದೇ ಈ ರೀತಿ ಬೇಸಿಕ್ ಆಗ್ಬೋದು, ಯಾವುದೇ ಡಿಸೈನ್ ಆದ್ರೂ ಕೇಳಿದ್ರೂ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ಮಾಡಿ ವಿಡಿಯೋ ಮಾಡಿ ಹಾಕ್ತೀನಿ. ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.